ಒಂದು ಕಡೆ BJP ಯ ಅತೃಪ್ತ ನಾಯಕರು ಸಮಾವೇಶ ನಡೆಸಿದ್ರೆ, ಮತ್ತೊಂದು ಕಡೆ BJP ಯ ಪ್ರಮುಖ ನಾಯಕರು ಮಲ್ಲೇಶ್ವರಂನ BJP ಯ ಕೇಂದ್ರ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸ್ತಾ ಇದ್ದಾರೆ. ಮೊದಲಿಗೆ ಸಂಸದ ಪಿಸಿ ಮೋಹನ್ ಮಾತನಾಡಿದ್ರು. ಅತೃಪ್ತ ನಾಯಕರ ವಿರುದ್ಧ ಅವರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಇದು ಪಕ್ಷದ ಶಿಸ್ತಿನ ಉಲ್ಲಂಘನೆ ಆಗಿದೆ. ಇಂತಹ ಅಶಿಸ್ತನ್ನು ಪಕ್ಷ ಯಾವತ್ತೂ ಕೂಡ ಸಹಿಸೋದಿಲ್ಲ. Eshwarappa ಅವ್ರನ್ನ ನೇರವಾಗಿ ಏನು ಅತೃಪ್ತಿ ಇತ್ತೋ ದೆಹಲಿಯಲ್ಲಿ ನಮ್ಮ ನಾಯಕರು ಅವರನ್ನು ಕರೆದು ಏನು ಗೊಂದಲ ಇದೆ ನಿವಾರಣೆ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲ ಸಲಹೆ ಸೂಚನೆಗಳು ಕೊಟ್ಟ ಮೇಲೂ ಕೂಡ, ಏನು ಪಕ್ಷದಲ್ಲಿ ಏನು ಸಣ್ಣ ಬದಲಾವಣೆಗಳು ಬೇಕು ಅಂತ ಹೇಳಿದ ಮೇಲೂ ಕೂಡ, ಬದಲಾವಣೆಗಳಾದ ಮೇಲೂ ಕೂಡ ಈ ತರಹದ ಒಂದು ಬಹಿರಂಗವಾಗಿ ಇವತ್ತು ಏನೊಂದು ಸಭೆ ನಡೆಸಿರೋದು ನಿಜವಾಗ್ಲೂ ಕೂಡ ನಾವಿದೆಲ್ಲನೂ ಕೂಡ ಖಂಡಿಸ್ತೀವಿ ಇಲ್ಲಿ ಕೂತಿರೋರೆಲ್ಲರೂ ಕೂಡ ನಾವು. ಹಾಗೂ ರಾಜ್ಯದಲ್ಲಿರುವಂತಹ ಲಕ್ಷಾಂತರ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಕೂಡ ಇವತ್ತು ಇದನ್ನ ಖಂಡಿಸ್ತೀವಿ. ಏನಿವತ್ತು ಈ ಬಗೆ ಇದನ್ನು ಅರಮನೆ ಮೈದಾನದಲ್ಲಿ ಬಗೆಹರಿಸಿಕೊಳ್ಳುವ ಬದಲು ಇಲ್ಲೇ ಪಕ್ಷದ ಒಂದು ಇದರಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಏನು ಬಗೆಹರಿಸ್ಕೊಳ್ಬೋದಿತ್ತು. Eshwarappa ನವರು ಇವತ್ತು ಖುದ್ದು ಅವರೇ ಒಂದು ಕೋರ್ ಕಮಿಟಿಯಲ್ಲೂ ಕೂಡ ಸದಸ್ಯರಿದ್ದಾರೆ. ಕೋರ್ ಕಮಿಟಿಯಲ್ಲಿ ಬೇರೆ ಒಂದು ಹಿರಿಯ ಸದಸ್ಯರು ಇದ್ದಾರೆ. ಇದನ್ನು ಕೋರ್ ಕಮಿಟಿಯಲ್ಲಿ ಕೂತು ಕೂಡ ಬಗೆಹರಿಸ್ಕೋಬಹುದಿತ್ತು. ಇದನ್ನು ನೋಡಿದ್ರೆ ಪಕ್ಷದ ಒಂದು ಏನೊಂದು ಈ ತರಹ ಶಿಸ್ತು ಇಲ್ದಿರ ಮಾಡ್ತಿರೋದು ನಿಜವಾಗ್ಲೂ ಕೂಡ ಬಹಳ ಖಂಡನೀಯ ಅಂತ ಕೂಡ ನಾನು ಹೇಳ್ತೀನಿ. ಇವತ್ತು ಇವತ್ತು ಯಾವುದೋ ಒಂದು ಅತೃಪ್ತರ ಸಭೆ ಹೆಸರಿನಲ್ಲಿ ಒಂದು ಇವತ್ತು ಸಭೆ ಕರೆದಿದ್ದಾರೆ. ಏನದರಲ್ಲಿ ಸುಮಾರು ಸಾವಿರ ಸಾವಿರದ ಇನ್ನೂರು ಜನ ಕೂಡ ಸೇರಿರಲಿಲ್ಲ. ಇದೇ ಒಂದು ಅತೃಪ್ತರ ಒಂದು ಚಾಚಕ ಇವತ್ತು Yeddyurappa ನವರ ರಾಜ್ಯದಲ್ಲಿ ಅಭಿಮಾನಿಗಳು ಬಹಳ ಇದ್ದಾರೆ. Yeddyurappa ನವರು ಇವತ್ತು ಒಂದು ಅತೃಪ್ತರ ಬಗ್ಗೆ ಇವರ ಬಗ್ಗೆ ಈ ತರಹದ ಸಭೆ ಕರಿಬೇಕು ಅಂತ ಹೇಳಿದ್ರೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎರಡು ಲಕ್ಷಕ್ಕೂ ಜನ ಬಂದು ಇವತ್ತು ಕೂಡ ಸೇರ್ತಾರೆ. ಅದನ್ನು Eshwarappa ನವರು ಗಮನಿಸ್ಕೋಬೇಕು. ಈ ತರ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಲ್ಲೇಶ್ವರಂನ BJP ಶಾಸಕ ಅಶ್ವಥ್ ನಾರಾಯಣ್ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
We can't tolerate all this nonsense anymore. This is what we want to convey. Who is he? What kind of leadership is he having? What is his standards?
He is giving ultimatum ಅಂತೆ.
Enough of his business. We can't tolerate him anymore. Nothing doing. This is very clear from our side.
Thank you. ಸಾಕು ಸಾಕು ಸಾಕಿನ್ನು.
Sir, ನೇರವಾಗಿ ಯಾರು ಪ್ರಶ್ನೆ ಮಾಡ್ತಿದ್ರೆ ಅವನಿಗೆ ಉತ್ತರ ಹೇಳ್ತಾ ಇದೀವಿ. ನಿನ್ನಂತ ಕೇವಲ ಕ್ಷುಲ್ಲಕ ಯೋಗ್ಯತೆ ಇಲ್ಲಂತ ನಾಯಕನಾಗಿ ಒಂದು ಪಕ್ಷವನ್ನಲ್ಲಿ ಪಕ್ಷದ ನೆರಳಲ್ಲಿ ನೀವು ಬೆಳೆದು, ಒಬ್ಬ ಸಾಧಾರಣ Eshwarappa ಇಷ್ಟು ಮಟ್ಟಕ್ಕೆ ಬೆಳೆದು, ಆ ಬೆಳೆದಂತ ಪಕ್ಷವನ್ನೇ ನೀನು ಪ್ರಶ್ನೆ ಮಾಡೋಷ್ಟು ಶಕ್ತಿ, ದೊಡ್ಡ ಮನುಷ್ಯ ನೀನ್ ಎಲ್ಲಿಂದ ಆಗಿದ್ಯಾ?
ಉದ್ದಟತನ
ನೀನು ಯೋಚನೆ ಮಾಡು, ನೀನ್ ಎಲ್ಲಿಂದ ಬಂದೆ, ಹೇಗ್ ಬಂದೆ, ಇಂಥ ಮಟ್ಟಕ್ಕೆ ಬಂದು ನೀವು ಪಕ್ಷನೇ ಲಕ್ಷಾಂತರ ಜನ ರಾತ್ರಿ ಬೆಳಗ್ಗೆ ಪಕ್ಷವನ್ನ ಕಟ್ತಾ ಇದ್ದಾರೆ. ನಿಮ್ಮ ಯೋಗ್ಯತೆ ಇದ್ರೆ ನೀವು ಯಾವಾಗ ಸ್ಥಾನವನ್ನು ಅಲಂಕಾರ ಮಾಡಿದ್ರೋ ಆ ಸ್ಥಾನವನ್ನು ಅಲಂಕಾರ ಮಾಡಿದಾಗ ಎಷ್ಟು ಮಟ್ಟಿಗೆ ನೀವು ನಡ್ಕೊಂಡಿದ್ದೀರಾ, ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿದ್ದೀರಾ, ಈ ಪಕ್ಷ ಇನ್ನ ನಿಮ್ಮ ಭಾರವನ್ನ ತಡ್ಕೊಂಡಿದೆ, ನೀವೆಲ್ಲೋ ಇರ್ಬೇಕಾದವ್ರು ಇಲ್ಲಿದ್ದೀರಾ. ಅದು ನಿಜಕ್ಕೂ ನಮ್ಮ ಎಲ್ಲ ಸ್ನೇಹಿತರು ಹೇಳ್ದಂಗೆ ಡೆಪಾಸಿಟ್ ಕಳ್ಕೊಂಡವ್ರಿಗೆ ಇಂಥ ಸ್ಥಾನ ಸಿಕ್ಕಿರೋದು ನಮ್ಗೆಲ್ಲ ಅಗೌರವನೇ ಆಗಿದೆ. ಇಂಥವ್ರನ್ನ ಈ ಸಂದರ್ಭದಲ್ಲಿ, ಈ ಕ್ಷಣದಲ್ಲಿ ಅವ್ರ ಸ್ಥಾನವನ್ನ ತೋರಿಸ್ಬೇಕು, ಇಲ್ಲರ ಈ ಪಕ್ಷಕ್ಕೂ ಗೌರವ ತರಲ್ಲ ಅನ್ನೋಂಥದ್ದನ್ನ ನಾವು ಹೇಳಕ್ ನಿಂತಿದ್ವಿ.
ತೆಗಿಬೇಕು ಅಂತ.
ಖಂಡಿತ ಎಕ್ಸ್ಪೆಲ್ ಮಾಡಿ ಅಂತಾನೆ ನಾವು ಕೇಳ್ತೀವಿ. ಇಂಥವ್ರು ಬೇಕು ಇಲ್ಲ, ಇಂಥವ್ರ ಸವಾಸನು ಬೇಡ. ನೂರು ಜನ ನಾಯಕರು ಬರ್ತಾರೆ, ನೂರು ಜನ ಯುವಕರು ಇದ್ದಾರೆ. ಈ ಸಮಾಜ ಜಾತಿ ಆಧಾರಿತವಾಗಿ ನಾವು ಬೆಳೆಯಲ್ಲ. Karnataka ಕ್ಕೆ ಅಭಿವೃದ್ಧಿ ಬೇಕು. Karnataka ಕ್ಕೆ ಇಂಥ ನಾಯಕರನ್ನ ಕಟ್ಕೊಂಡ್ರೆ, ನಾನು ಮುಂದೆ ಕೇಳ್ತಿಲ್ಲ, ಇಂಥ ನಾಯಕರನ್ನ ಕಟ್ಕೊಂಡ್ರೆ ಇನ್ನ ರಾಜ್ಯ ಹಿಂದಕ್ಕೆ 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 ಹೋಗುತ್ತೆ ಹೊರತು ಮುಂದಕ್ಕೆ ಬರಲ್ಲ. ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಇಂಥವ್ರನ್ನ ಕಳಿಸ್ಬೇಕು. ಹೊಸ ನಾಯಕತ್ವ ತಂದು ಒಂದು ಹೊಸ ಬೆಳವಣಿಗೆ, ಹೊಸ ಯೋಚನೆ, ಹೊಸ ಕಲ್ಪನೆ. ನಾವಿರೋದು ಇವತ್ತು ಬಂದಿರುವಂತದ್ದು ಜನರ ಕಷ್ಟನ ಪರಿಹಾರ ಕೊಡಕ್ ಬಂದಿದ್ದೀವಿ. ಇಂಥವ್ರನ್ನ ತಲೆ ಮೇಲೆ ಹೊತ್ಕೊಂಡು ಕೂರಕ್ಕಲ್ಲ ನಾವು ಬಂದಿರೋದು. ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀವಿ. ಮತ್ತು ಅದ್ರ ಜೊತೆ ಇವತ್ತೇನು ಅವರು ಹೋಗ್ಬಿಟ್ಟು ಚುನಾವಣೆ ಗೆಲ್ಲುವಂತ ಪ್ರಯತ್ನ ಮಾಡ್ಲಿ, ಮಿಕ್ಕಿದ್ನೆಲ್ಲ ಮತ್ತೆ ಮಾತಾಡೋಣ.
ವಿರೋಧ ಪಕ್ಷ ತೆಗಿಲ್ಲ, ಬಿಟ್ಟು ಹಾಕ್ಬಿಡು. ಕ್ಲೋಸ್ ಮಾಡಿಲ್ಲ, ಕ್ಲೋಸ್ ಮಾಡಿಲ್ಲ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ,
ನೀವು ಅವ್ರ ಹತ್ರ ಕೇಳ್ಕೊಳ್ಳಿ, ಯಾರು ಹೇಳ್ತಾರೋ ಅವರು. ನಾವು ನಾವು ಸ್ಪಷ್ಟವಾಗಿ ನಾವು ಪಕ್ಷದ ಕಾರ್ಯ, ನೀವು ಅವ್ರ ಹತ್ರ ಕೇಳ್ಕೊಳ್ಳಿ.
ಕ್ಲೋಸ್ ಮಾಡ್ರಿ,
ಇದನ್ನ ನಾವೆಲ್ಲ ಇಲ್ಲ, ನೇರವಾಗಿ ಯಾರು ನಮ್ಗೆ ಪ್ರಶ್ನೆ ಮಾಡ್ತಿರೋರು ಅವ್ರಿಗೆ ಸಂದೇಶ ಕೊಟ್ಟಿದ್ದೀವಿ.
ಕ್ಲೋಸ್ ಮಾಡು, ಕ್ಲೋಸ್ ಮಾಡು.
ಇದನ್ನ ನಾವು ಯಾರ ಪರ ಇದು ವಿರುದ್ಧ ಅಂತಲ್ಲ, ನಮ್ಮ ಪಕ್ಷ ನಾವು ಸಂಘಟಿತರಾಗಿ ಇವತ್ತು ನಾವು ಅಧಿಕಾರಕ್ಕೆ ಬರುವಂತದ್ದು ನೋಡಬೇಕು. ಜನರ ಕಷ್ಟ ಸುಖವನ್ನ ಸುಧಾರಿಸುವಂತ ಕೆಲಸಕ್ಕೆ ಬಂದಿದ್ದೀವಿ.
Yes,
ಇವತ್ತು ಯಾರ ಪರವಾಗಿ ನಾವು ಬಂದು ಇಲ್ಲಿ ನಿಮ್ಮ ಉದ್ದೇಶಿಸಿ ಮಾತಾಡ್ತಿಲ್ಲ.
B J P, thank you, ಧನ್ಯವಾದಗಳು. ಗುಡ್.
ಒಂದು ಕಡೆ ಅತೃಪ್ತರು ಸಮಾವೇಶ ನಡೆಸಿದ್ರೆ ಇನ್ನೊಂದು ಕಡೆ ಅತೃಪ್ತರ ವಿರುದ್ಧ BJP ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಅಲ್ಲಿ ಅವರ ವಿರುದ್ಧ ಹರಿಹಾಯ್ದ್ರು. ಒಟ್ಟಾರೆ BJP ಯಲ್ಲಿ ಯಾವುದು ಕೂಡ ಸರಿ ಇಲ್ಲ ಅನ್ನುವಂಥದ್ದು ಮಾತ್ರ ದಿನದಿನಕ್ಕೆ ಸ್ಪಷ್ಟ ಆಗ್ತಾ ಇದೆ. BJP ಯಲ್ಲಿ ಒಂದು ಕಡೆ ಬಿಎಸ್ವೈ ಅವರ ಧೋರಣೆಯನ್ನ Eshwarappa ಕಡೆಯವರು ಖಂಡಿಸಿದ್ರೆ Eshwarappa ಅವರ ನಡೆಯನ್ನ ಬಿಎಸ್ವೈ ಕಡೆಯವರು ಖಂಡಿಸ್ತಾ ಇದ್ದಾರೆ. ಒಟ್ಟಾರೆ ಪಕ್ಷ ಒಗ್ಗಟ್ಟಾಗಿ ಮಾತ್ರ ಎಲ್ಲೂ ಕಾಣ್ತಾ ಇಲ್ಲ. ಅದರಲ್ಲೂ ಕೂಡ ಈಗ ಮಾಜಿ ಸಚಿವ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಸುದ್ದಿಗೋಷ್ಠಿ ನಡೆಸಿದ್ರು. ಸುದ್ದಿಗೋಷ್ಠಿ ಮಲ್ಲೇಶ್ವರಂನ BJP ಕಚೇರಿಯಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಸಂಸದ ಪಿಸಿ ಮೋಹನ್, ಶಾಸಕ ಅಶ್ವಥ್ ನಾರಾಯಣ ಹಾಗೆ ಮಾಜಿ ಸಚಿವ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಸೇರಿದಂತೆ ಅನೇಕ ನಾಯಕರು ಮಾತನಾಡಿದ್ರು. ಈ ಸಂದರ್ಭ Eshwarappa ಮತ್ತೆ ಅವರ ಬಣದ ವಿರುದ್ಧ ಎಲ್ಲರೂ ಕೂಡ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು.
ಲಕ್ಷಾಂತರ BJP ಕಾರ್ಯಕರ್ತರು ನೋವು ಅನುಭವಿಸ್ತಾ ಇದ್ದಾರೆ, ಅಧಿಕಾರಕ್ಕಾಗಿ Eshwarappa ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಹೇಳಿದ್ರು. ಹಾಗೆ Eshwarappa ಮತ್ತು ತಂಡ ಸ್ವಾರ್ಥಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಪದಾಧಿಕಾರಿಗಳ ಪಟ್ಟಿಯಲ್ಲಿ ಸಾಮಾಜಿಕ ನ್ಯಾಯದಂತೆ ನೇಮಕ ಮಾಡಲಾಗಿದೆ. ಕನಕ ಜಯಂತಿ ಘೋಷಿಸಿದ್ದು ಕೂಡ ಬಿಎಸ್ Yeddyurappa. ಕನಕದಾಸರು ರಾಯಣ್ಣ ಹೆಸರನ್ನ ಸ್ವಾರ್ಥಕ್ಕಾಗಿ ಬಳಸಬೇಡಿ, ನಿಮ್ಮ ದುರಾಸೆಗೆ ಕಾರಣ ಏನು ಅಂತ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಕೇಳಿದ್ರೆ, ಇನ್ನು ಸಂಸದ ನಾರಾಯಣ ಅವರು ಹೇಳಿದ್ರು, ಸಮಾವೇಶಕ್ಕೆ ಸಮಾವೇಶಕ್ಕೆ ಬಂದಂತಹ ಜನರನ್ನ ನೋಡಿದ್ರೆ ಅರ್ಥ ಆಗತ್ತೆ, ಕೆ ಎಸ್ Eshwarappa ಬೆಂಬಲಿಗರು ಎಷ್ಟು ಅಂತ ಅರ್ಥ ಆಗತ್ತೆ, ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು Eshwarappa ವಿರುದ್ಧ ಅಂತ ಅವರು ಆಗ್ರಹಿಸಿದ್ರು. ಕೆ ಎಸ್ Eshwarappa ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿದ್ರು. ನಾಲ್ಕನೇ ಸ್ಥಾನದಲ್ಲಿ ಸ್ಥಾನ ಪಡೆದಿದ್ದ Eshwarappa ರನ್ನ ಎಂಎಲ್ಸಿ ಮಾಡಿದ್ದೆವು, ಎಂಎಲ್ಸಿ ಮಾಡಿ ಪರಿಷತ್ ವಿಪಕ್ಷ ನಾಯಕನನ್ನಾಗಿ ಮಾಡಿದ್ದೆವು, ಅತೃಪ್ತ ಆತ್ಮಗಳಿಗೆ ಶಾಂತಿ ಸಿಗ್ತಾ ಇಲ್ಲ ಅಂತ ವೈ ಎ ನಾರಾಯಣಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಮತ್ತೊಂದು ಕಡೆಗೆ ಶಾಸಕ ಅಶ್ವಥ್ ನಾರಾಯಣ್ ಕೂಡ ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ದೆಹಲಿಗೆ ಕರೆಸಿ ಮಾತನಾಡಿದ್ರು ಕೂಡ ಈ ರೀತಿ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಈ ರೀತಿ ಅಸಮಾಧಾನ ಹೊರಹಾಕಿರೋದನ್ನ ಪಕ್ಷ ಸಹಿಸೋದಿಲ್ಲ. ಸಮಾವೇಶದಲ್ಲಿ ಒಂದೂವರೆ ಸಾವಿರದಷ್ಟು ಜನ ಸೇರಿದ್ರು ಅಂತ ತಿಳಿದು ಬಂದಿದೆ. ಅದೇ ಬಿಎಸ್ವೈ ಸಭೆ ಕರೆದಿದ್ರೆ ಲಕ್ಷ ಲಕ್ಷ ಜನ ಸೇರ್ತಾ ಇದ್ರು ಅನ್ನುವಂತಹ ಮಾತನ್ನ ಶಾಸಕ ಅಶ್ವಥ್ ನಾರಾಯಣ ಹೇಳಿದ್ದಾರೆ.